ಉತ್ತರಾದಿ ಮಠದಲ್ಲಿ ಪೂಜೆ ಪ್ರಾರಂಭವಾಯಿತೆಂದರೆ ನೋಡಲು ಎರಡು ಕಣ್ಣುಗಳು ಸಾಲವು. ಶ್ರೀ ಮೂಲರಾಮ ಸೀತಾದೇವಿಯರು, ದಿಗ್ವಿಜಯರಾಮರೇ ಮೊದಲಾದ ಅಲಂಕೃತಗೊಂಡ ದೇವರ ಮೂರ್ತಿಗಳ ದರ್ಶನಕ್ಕೆ ವರುಷದ 365 ದಿನಗಳಲ್ಲೂ ನೂಕುನುಗ್ಗಲು ಸಾಮಾನ್ಯವಾಗಿರುತ್ತದೆ. ಅದನ್ನು ನೋಡಿ ಅನುಭವಿಸಿದವರಿಗೇ ಗೊತ್ತು. ಕಣ್ಣು ಕೋರೈಸುವ ಏಕಾರತಿ, ಪಂಚಾರತಿ ಇತ್ಯಾದಿ ವೈವಿಧ್ಯಮಯವಾದ 100ಕ್ಕೂ ಅಧಿಕ ಆರತಿಗಳು ಚಿನ್ನ ಬೆಳ್ಳಿ ತಟ್ಟೆಗಳಲ್ಲಿ ಪರಮಾತ್ಮನಿಗೆ ಸಮರ್ಪಿತವಾಗುತ್ತವೆ. ಪೂಜೆಯ ಕೊನೆಯ ಹಂತ ದೇವರನ್ನು ಭುಜಂಗಿಸುವುದು. ಶ್ರೀ ಸತ್ಯಾತ್ಮತೀರ್ಥರು ಶ್ರೀ ಮೂಲರಾಮನನ್ನು ಪೂಜಿಸುವಾಗ ಮತ್ತು ಭುಜಂಗಿಸುವಾಗ ಶ್ರೀ ಮೂಲರಾಮನೇ ಅಲ್ಲಿ ಬಂದು ನಿಂತಿರುತ್ತಾನೆ. ಶ್ರೀಗಳವರಿಗೆ ಇಹದ ಪರಿವೆ ಇರುವುದಿಲ್ಲ. ನೋಡುವ ಸಹಸ್ರಾರು ಜನರು ಇದನ್ನು ಅನುಭವಿಸುತ್ತಾರೆ. ಬಿಂಬೋಪಾಸನೆಯ ಕ್ರಮವನ್ನು ಅಭ್ಯಸಿಸುವುದು, ಅನುಭವಿಸುವುದು ಬೇಡವೇ ಬೇಡ. ಅಷ್ಟು ಕಾಲ ಶ್ರೀಗಳವರನ್ನು ತದೇಕ ಚಿತ್ತದಿಂದ ನೋಡಿದರೆ ಸಾಕು. ಆಗಿನ ಅವರ ಮುಖದಲ್ಲಿಯ ತೇಜ, ಅನನ್ಯ ಭಕ್ತಿ, ಅವರು ಶ್ರೀ ಮೂಲರಾಮನೊಂದಿಗೆ ಸಾಕ್ಷಾತ್ತಾಗಿ ಸಂಭಾಷಿಸುತ್ತಿದ್ದಾರೆ, ಕುಶಲೋಪರಿ ಕೇಳುತ್ತಿದ್ದಾರೆ ಎಂದೇ ಅನಿಸುತ್ತದೆ. ಕೊನೆಗೆ ಅವನನ್ನು ಶುದ್ಧ ರೇಷ್ಮೆಯ ಮಡಿವಸ್ತ್ರದಲ್ಲಿ ಭುಜಂಗಿಸುವಾಗ ನೆರೆದ ಪ್ರತಿ ವ್ಯಕ್ತಿಯೂ ಗದ್ಗದ ಕಂಠನಾಗಿರುತ್ತಾನೆ. ಶ್ರೀಗಳವರಂತೂ ಇನ್ನೇನು ನಾಳಿನವರೆಗೆ ನಿನ್ನ ದರ್ಶನವಿಲ್ಲ ಎಂಬ ವಿರಹದ ನೆನಪಿನಲ್ಲಿ ಅವನ ಪಾದಗಳಲ್ಲಿ ಹಣೆಯನ್ನು ಹಚ್ಚಿದ್ದೇ ಹಚ್ಚಿದ್ದು. ಆ ದೃಶ್ಯ ನೋಡುವ ಎಂಥ ನಾಸ್ತಿಕನೂ ಆ ಕ್ಷಣ ಮಾತ್ರ ಆಸ್ತಿಕನಾಗಿ ಮೂಲ ಶ್ರೀರಾಮನ ಅನುಗ್ರಹಕ್ಕೆ ಮೈಮಣಿದು ನಿಲ್ಲುತ್ತಾನೆ. ಉತ್ತರಾದಿ ಮಠದಲ್ಲಿ ಮೂಲ ಶ್ರೀರಾಮನ ತೊಟ್ಟಿಲು ಪೂಜೆಯ ಸೊಬಗು ಮರೆಯುವಂಥದ್ದಲ್ಲ. ಚಿನ್ನದ ತೊಟ್ಟಿಲಲ್ಲಿ ರನ್ನದ ಶ್ರೀ ಮೂಲರಾಮನನ್ನು ತೂಗುವಾಗ ಸಾಕ್ಷಾತ್ ಕೌಸಲ್ಯಾದೇವಿ, ಯಶೋಧಾದೇವಿಯರೇ ಅಲ್ಲಿ ಶ್ರೀಗಳವರಲ್ಲಿ ಕಾಣಿಸುತ್ತಾರೆ. ಹೋದಲ್ಲೆಲ್ಲ ಸಹಸ್ರಾರು ಲಕ್ಷಾವಧಿ ಜನರಿಂದ ತಪ್ತ ಮುದ್ರಾಧಾರಣೆ, ತೀರ್ಥಪ್ರಸಾದ. ಒಂದು ದಿನದ್ದಲ್ಲ, ವರುಷದ 12 ತಿಂಗಳು 365 ದಿನವೂ ಇದೇ ದೃಶ್ಯ ಸಾಮಾನ್ಯ. ಬೆಂಗಳೂರಲ್ಲಿಯ ಪ್ರಥಮೇಕಾದಶಿಯ ತಪ್ತ ಮುದ್ರಾಧಾರಣೆಯ ದೃಶ್ಯ ಆಧುನಿಕ ಕಾಲದಲ್ಲಿಯ ಒಂದು ಪವಾಡವೇ ಸರಿ. ದೇಶಾದ್ಯಂತದ ಲಕ್ಷಾವಧಿ ಜನರು ಬೆಂಗಳೂರಿಗೆ ಬಂದು ತಪ್ತ ಮುದ್ರಾಧಾರಣೆಯನ್ನು ಮಾಡಿಕೊಂಡು ಪುನೀತರಾಗುತ್ತಾರೆ.
ಉತ್ತರಾದಿ ಮಠದಲ್ಲಿ ವಾರ್ಷಿಕ ಎರಡು ಬಹುಮುಖ್ಯ ಕಾರ್ಯಕ್ರಮಗಳು ನಡೆಯುತ್ತವೆ. ಒಂದು ಗುರುಗಳ ಮಹಾಸಮಾರಾಧನೆ. ಅದು ಪ್ರತಿ ವರ್ಷ ದೇಶದ ಬೇರೆ ಬೇರೆ ನಗರ ಪಟ್ಟಣಗಳಲ್ಲಿ ನಡೆಯುತ್ತದೆ. 3 ದಿನಗಳ ಕಾಲ ದೇಶಾದ್ಯಂತದ ಸಹಸ್ರಾರು ಜನರು ಬಂದು ಅಲ್ಲಿ ಸೇರುತ್ತಾರೆ. ಈ ಮಹಾಸಮಾರಾಧನೆ ಪಂಡಿತರಿಗೆ ಒಂದು ಅಮೂಲ್ಯ ಕ್ಷಣ. ತಮ್ಮ ವಿದ್ವತ್ತನ್ನು ಪ್ರದರ್ಶಿಸಿ ಮಹಾಸ್ವಾಮಿಗಳವರಿಂದ ಅನುಗ್ರಹ ಪಡೆಯುವುದಾದರೆ ಶ್ರೀಗಳವರಿಗೆ ಇಂಥ ಪಂಡಿತರನ್ನು ಕಂಡು ಅವರಿಗೆ ಕೈತುಂಬ ದಕ್ಷಿಣೆ, ಮೈತುಂಬ ಹೊದಿಸುವ ಜರಿಯ ಶಾಲು, ಚಿನ್ನ ರಜತ ಪಾತ್ರೆಗಳನ್ನು ಕೊಟ್ಟಷ್ಟು ತೃಪ್ತಿಯಿಲ್ಲ. ಇನ್ನೊಂದು ಪ್ರತಿ ವರ್ಷದ ಚಾತುರ್ಮಾಸ್ಯ. ಅದೂ ಕೂಡ ಪ್ರತಿ ವರ್ಷ ಬೇರೆ ಬೇರೆ ಸ್ಥಳಗಳಲ್ಲಿ ನಿಗದಿಯಾಗಿರುತ್ತದೆ. ಅಲ್ಲಿ ಶ್ರೀಗಳವರಿರುವಷ್ಟು ಕಾಲ ಅದೊಂದು ಪವಿತ್ರ ಯಾತ್ರಾಸ್ಥಳವಾಗಿ ಪರಿವರ್ತಿತವಾಗಿರುತ್ತದೆ. ಸಾವಿರ ಸಾವಿರ ವರ್ಷಗಳ ಹಿಂದಿನ ಋಷಿ ಮುನಿಗಳ ತಾಣವಾಗಿರುತ್ತದೆ. ದೇಶಾದ್ಯಂತದ ಭಕ್ತರು ಒಂದು ದಿನವಾದರೂ ಇಲ್ಲಿಗೆ ಬಂದು ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಂಡು ದೇವರ ಶ್ರೀಗಳವರ ದರ್ಶನ, ತೀರ್ಥಪ್ರಸಾದಗಳನ್ನು ಪಡೆದು ಧನ್ಯರಾಗುತ್ತಾರೆ. ದೇಶದ ಹಲವಾರು ಪವಿತ್ರ ಪುಣ್ಯಕ್ಷೇತ್ರಗಳಲ್ಲಿ ಶ್ರೀ ಉತ್ತರಾದಿ ಮಠಕ್ಕೆ ವಿಶೇಷ ಗೌರವವಿದೆ. ಸ್ವಯಂ ವ್ಯಕ್ತ ಶ್ರೀ ಭೂವರಾಹ ದೇವರ ಏಕೈಕ ಪುಣ್ಯಕ್ಷೇತ್ರ ತಮಿಳುನಾಡಿನಲ್ಲಿಯ ಶ್ರೀಮುಷ್ಣ ಕ್ಷೇತ್ರಕ್ಕೆ ಶ್ರೀ ಉತ್ತರಾದಿ ಮಠ ಹೋದರೆ ಶ್ರೀಗಳವರನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆಯೊಂದಿಗೆ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಮರ್ಯಾದೆ ಮಾಡಿ ಅವರೊಂದಿಗೆ ಉತ್ಸವ ಮೂರ್ತಿಯನ್ನೇ ಮಠಕ್ಕೆ ಕೊಟ್ಟು ಬಿಡಲಾಗುತ್ತದೆ. ಅಂದು ಶ್ರೀ ಮೂಲರಾಮ ಸೀತಾದೇವಿಯವರೊಂದಿಗೆ ಶ್ರೀ ಭೂವರಾಹ ಮತ್ತು ಅಮ್ಮನವರ ಪೂಜೆಯನ್ನು ಮಾಡಲಾಗುತ್ತದೆ. ಶ್ರೀರಂಗದಲ್ಲೂ ಅಷ್ಟೇ, ಶ್ರೀಗಳವರಿಗೆ ಶ್ರೀಮಠಕ್ಕೆ ವಿಶೇಷ ಮರ್ಯಾದೆ ಇದೆ. ಪ್ರಪಂಚದ ಅಧಿದೈವ ತಿರುಪತಿಯ ವೆಂಕಟೇಶನ ಸನ್ನಿಧಾನದಲ್ಲೂ ಶ್ರೀಮಠಕ್ಕೆ ಶ್ರೀಗಳವರಿಗೆ ವಿಶೇಷ ಗೌರವವಿದೆ. ಶ್ರೀಮಠವು ಉತ್ತರ ಭಾರತದ ಗಯಾಕ್ಷೇತ್ರಕ್ಕೆ ಹೋದರೆ ಉತ್ತರಾದಿ ಮಠದ ಶಿಷ್ಯರಾದ ಗಯಾವಾಡರು ಶ್ರೀಗಳವರನ್ನು ಗೌರವದಿಂದ ತಾವೇ ಪಲ್ಲಕ್ಕಿಯಲ್ಲಿ ಕರೆದುಕೊಂಡು ವಿಷ್ಣುಪಾದದ ಸನ್ನಿಧಾನಕ್ಕೆ ಹೋಗುತ್ತಾರೆ. ಶ್ರೀಗಳವರಿಂದ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಅನಂತರ ಶ್ರೀ ವಿಷ್ಣುಪಾದದ ಸನ್ನಿಧಿಯಲ್ಲೇ ಶ್ರೀ ಮೂಲರಾಮದೇವರ ಪೂಜೆಯಾಗುತ್ತದೆ. ಇದೊಂದು ಶ್ರೀಮಠಕ್ಕಿದ್ದ ವಿಶೇಷ ಗೌರವವಾಗಿದೆ.
ಸರ್ವೋತ್ತಮನಾದ ಸಾಕ್ಷಾತ್ ಹಂಸರೂಪಿ ಪರಮಾತ್ಮನಿಂದ ಪ್ರವರ್ತಿತವಾದ ದಿವ್ಯ ಪರಂಪರೆ ಈ ಉತ್ತರಾದಿ ಮಠ. ಜೀವೋತ್ತಮರಾದ ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು ಅಲಂಕರಿಸಿದ ದಿವ್ಯ ಪೀಠವಿದು. ಮಹಾಜ್ಞಾನಿಗಳು, ಮಹಾತಪಸ್ವಿಗಳು, ಶಾಪಾನುಗ್ರಹ ಸಮರ್ಥರು ಈ ಪೀಠವನ್ನು ಅಲಂಕರಿಸಿದ್ದಾರೆ. ವಿಷ್ಣು ಪಾರಮ್ಯವನ್ನು ತಮ್ಮ ತತ್ವ ಪ್ರಚಾರ, ತತ್ವ ಮಂಡನೆಯನ್ನು ಗ್ರಂಥಗಳಿಂದ, ಪ್ರವಚನಗಳಿಂದ ನಿರಂತರ ಮಾಡುತ್ತಾ ಭಕ್ತರನ್ನು ಉದ್ಧಾರದ ದಾರಿಯಲ್ಲಿ ಕರೆದೊಯ್ಯುತ್ತಿದ್ದಾರೆ. ಅಂತೆಯೇ ಸಮಕಾಲೀನ ಅಪರೋಕ್ಷ ಜ್ಞಾನಿಗಳು ಹರಿದಾಸರು ಶ್ರೀ ಮಧ್ವರ ಗುರುಪೀಠವೆಂದರೆ ಶ್ರೀ ಉತ್ತರಾದಿ ಮಠ ಎಂದು ತಮ್ಮ ಕೀರ್ತನೆಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಅನಾದಿ ಅನಂತ ಕಾಲಗಳಿಂದ ನಡೆಯುತ್ತಾ ಬಂದ ವಿಷ್ಣು ಪಾರಮ್ಯ ಪರಮಾತ್ಮನ ಅಧೀನದಲ್ಲಿಯೇ ಈ ಜಗತ್ತಿನ ವ್ಯಾಪಾರ ನಡೆಯುತ್ತದೆ. ಆದ್ದರಿಂದ ಅವನಿಗೆ ಶರಣು ಹೋಗುವುದರಿಂದ ಮಾತ್ರ ಸುಖ, ಶಾಂತಿ, ಸಮೃದ್ಧಿ ಎಂಬುದನ್ನು ಸಾರುತ್ತಾ ಬಂದಿದೆ ಈ ಸರ್ವಜ್ಞ ಪೀಠ ಶ್ರೀ ಉತ್ತರಾದಿ ಮಠ.